Yirmi kalabalık çalıvalı vizesi diyen de ಶ್ರೀಮಂತಿಕೆ ಬಗ್ಗೆ ಅರ್ಥೈಸಿ ಮಾತನಾಡಲು ಐದು ಜೈಲಿನಿಂದ ತಪ್ಪಿಸಿಕೊಂಡರೂ ಬಂದಿರೋದು ಅಲ್ಲದೆ ನನ್ನ ಮೇಲೆ ಸವಾರಿ ಮಾಡಕ್ ಬರ್ತೀಯಾ ಮಗನೇ ಮಗನೇ ಈಗಲೇ ನಿನ್ನನ್ನು ಪೊಲೀಸರಿಗೆ ಫೋನ್ ಮಾಡಿ ಬಂಧಿಸಿ ಬಿಡುವೆ ಲೇ ಮಗಳೇ ನೀನು ನನ್ನ ಎಲ್ಲ ಕೊಂದು ಅವಸರ ಪಡಬೇಡ ಈಗ ಅವರ ನಮ್ಮ ಮಣಿತನದ ಮೇಲೆ ಮಾಡಿದ ಅನ್ಯಾಯವನ್ನು ಹೇಳಲಿ ಆ ಹೇಳಬಾರ ಹೇಳುತ್ತೇನೆ ಪ್ರದೀಪ್ ಹೇಳುತ್ತೇನೆ ದಯಾನಂದನ ಅನ್ನ ತಮ್ಮಂದಿರಲ್ಲಿ ಕದನ ಹಚ್ಚಿ ನಿನ್ನ ಹೆಂಡತಿಯನ್ನು ಕೊಲೆಗೈದು ಸರೋಜಾಳಿಂದ ಕಿರಣನ ಮೇಲೆ ಅಟ್ಯಾಕ್ ಮಾಡಿ ಅವರ ಸರ್ವ ಆಸೆಯನ್ನೆಲ್ಲ ಎತ್ತಿ ಹಾಕಿಕೊಂಡು ಬಂದಿರುವೆ ನಾನು दिन तोट्या दीश्वर बंदू तो या मत्रे गो निप ಇನ್ನು ಮುಂದೆ ನಾವು ಎಲ್ಲರೂ ಒಂದಾಗಿ ಆಸೆ ಪಟ್ಟಂತೆ ಬರುತ್ತೆ ಇಲ್ಲಿವರೆಗೂ ಈ ಒಂದು ನಾಟಕವನ್ನು ಅಭಿನಯಿಸಿ ಎಲ್ಲರಿಗೂ ಮನರಂಜನೆ ಕೊಟ್ಟಂತ ಈ ಒಂದು ನಾಟಕ ಸಂಘಕ್ಕೆ ಶ್ರೀ ರುಕ್ಮಣಿ ಮಿಜುಗರನ್ನಾಗಿ ಚಿತ್ರ ಮಾಡಿಕೊಂಡಿದ್ದರಿಂದ ತುಂಬಾ ಬುದ್ಧಿವಾದ ಧನ್ಯವಾದಗಳೊಂದಿಗೆ ಈ ನಾಟಕಕ್ಕೆ ಮಂಗಲಗೀತೆಯನ್ನು ಮಾಡಿ ಅವರು ನಾನು ಕಲೆ ಹೇಳಿಕೊಂಡು ನೂರು ರೂಪಾಯಿ ಬಿಟ್ಟರೆ ತುಂಬಾ ಧನ್ಯವಾದ